ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಮೈಸೂರಿನ ಅಪೋಲೋ ಬಿಜಿಎಸ್ ಆಸ್ಪತ್ರೆಗಳು ತಜ್ಞ ವೈದ್ಯಕೀಯ ಮಾತುಕತೆಗಳ ಮೂಲಕ ಹೊಟ್ಟೆ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದು ಮೈಸೂರಿನ ಅಪೋಲೋ ಬಿಜಿಎಸ್ ಆಸ್ಪತ್ರೆಗಳು ಹೊಟ್ಟೆ ಕ್ಯಾನ್ಸರ್ ಕುರಿತು ಸಮಗ್ರ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪಿ ವಾದ್ಯ

ಆ ಟೈಮ್ ನಾಲೆಜ್ ಇಲ್ಲ ಅದೇ ಕಾರಣ ಅದು ತೆಗ್ದಿಲ್ಲ ಅದೇ ಸೇಮ್ ಪೇಷಂಟ್ ಟೂ ತೌಸಂಡ್ ಟ್ವೆಂಟಿ ಒನ್ ಈ ಪೇಷಂಟ್ ಈ ಟೈಮ್ಗೆ ಈ ಗೆಡ್ಡೆ ತೆಗ್ದಿದ್ದಾರೆ ನಾರ್ಮಲ್ ಲೈಫ್ ಬರುತ್ತೆ ಆಪರೇಷನ್ ಮೇಜರ್ ಇಲ್ಲ ಎಂಡೋಸ್ಕೋಪಿ ಜೊತೆ ಮಾಡೋಕ್ಕಾಗುತ್ತೆ ಅದೇ ಸೇಮ್ ಪೇಷಂಟ್ ಟ್ವೆಂಟಿ ಟ್ವೆಂಟಿ ಒನ್ಗೆ ಈ ಪೇಷಂಟ್ ಏನೂ ಟ್ರೀಟ್ಮೆಂಟ್ ರೆಸ್ಪಾನ್ಸ್ ಜಾಸ್ತಿ ಆಗಲ್ಲ ಲೈಫ್ ಬಂಡ್ ಸಿಕ್ಸ್ ಮಂತ್ಸ್ ಆದಮೇಲೆ ಅದಕ್ಕೆ ಡಿಫರೆಂಟ್ ಬರುತ್ತೆ ಪಿಕಪ್ ದ ಪೇಷಂಟ್ ಹಿಯರ್ ಯು ಹ್ಯಾವ್ ಅ ನಾರ್ಮಲ್ ಲೈಫ್ ಸ್ಪ್ಯಾನ್ ಇಫ್ ಯು ಪಿಕಪ್ ದ ಪೇಷಂಟ್ ಹಿಯರ್ ಯು ಹ್ಯಾವ್ ಲಾಸ್ಟ್ 3 ಲೈಫ್ ಅದಕ್ಕೆ ಯಾವ ತರ ಪೇಷಂಟ್ ಬರುತ್ತೆ ಈ ತರ ಗೆಡ್ಡೆ ಆಯ್ತು ಆ ತರ ಪೇಷಂಟ್ ಬರುತ್ತೆ मोस्टली ಹೆಲಿಕೋಬ್ಯಾಕ್ಟರ್ ಪೈಲೋರಿ ಔಟರ್ ಇಂದ ಇನ್ಫೆಕ್ಷನ್ ಆಗುತ್ತೆ ನಾರ್ಮಲ್ ರೊಟಾ ಇನ ಸೆಲ್ಸ್ ಈ ತರ ಬರುತ್ತೆ ಈ ನಾರ್ಮಲ್ ಲೈನಿಂಗ್ ಆಯ್ತು once the, the helicobacter pylori infection ಬಂದಿದಾರೆ ನಿಮ್ದು ನಾರ್ಮಲ್ ಸೆಲ್ ಸ್ಲೋಲಿ ಕಡಿಮೆ ಆಗೋಕ್ಕೆ ಶುರು ಆಗುತ್ತೆ ದಿಸ್ ಇವೆಂಚುಲಿ ಟು ಸರ್ಫೇಸ್ ಲೈನಿಂಗ್ ಕ್ಯಾನ್ಸರ್ಗೆ ಆಗುತ್ತೆ ಅದೇ ಇನ್ಫೆಕ್ಷನ್ ಕಂಟಿನ್ಯೂ ಆಯಿತು ಒನ್ ಕ್ಯಾನ್ಸರ್ ಸೆಲ್ ಡೆವಲಪ್ ಆಗುತ್ತೆ ಆಮೇಲೆ ಪ್ರೋಗ್ರೆಸ್ ಆಯಿತು ಜಾಸ್ತಿ ಹೋಗುತ್ತೆ ಇಫ್ ವಿಲ್ ಎನ್ ಮಾಡ್ಕೊಪಿ Endoscopy a time when you have not developed cancer or you are in the process of developing cancer. Otherwise, you can only diagnose late cancer, early cancer cannot be diagnosed. So if you take an ordinary endoscopy, another ether and anybody can point a cancer to me in this? Anything not, this is a normal endoscopy looks-wise. This is whenever we do routine endoscopy, you do not use a special image enhancement if you don't use a artificial intelligence and special image enhancement then you can get this if I use the, that immediately you will find that there is an abnormal area there this abnormal area size increase then you can find out that that area is. Pre-cancerous. It is not actually cancer, but it can in future develop cancer. This can be simply removed without any major surgery at the same time, and you have prevented the cancer which could have developed five or ten years later. We all know that surgery and chemotherapy with radiotherapy are the treatment of cancers, but usually they treat advanced cancers. Our purpose here today is. Early cancer to save life at a stage when when we have not reached where we should give chemotherapy. And how do you do that? You can give the treatment of cancer early, like in this patient, when the cancer is very, very early, then you can you can remove it without even doing the surgery in this situation. You once you diagnose.

ಬಟ್ ಓನ್ಲಿ ಲಿಮಿಟೇಷನ್ ಇದೇ ಅಡ್ವಾನ್ಸ್ ಕ್ಯಾನ್ಸರ್ಗೆ ಏನು ಬೆನಿಫಿಟ್ ಇಲ್ಲ ಅಟ್ ದಟ್ ಟೈಮ್ ಇಟ್ ಹ್ಯಾಸ್ ಟು ಬಿ ಕೀಮೋಥೆರಪಿ ಆರ್ ಆರ್ ಸರ್ಜಿಕಲ್ ಕ್ರೀ ದಿಸ್ ಇಸ್ ಟು ಬಿ ವೆರಿ ವೆರಿ ಅರ್ಲಿ ಕ್ಯಾನ್ಸರ್ ಸೊ ವೆನ್ ದ ಪೇಶೆಂಟ್ ಗೋಸ್ ಟು ಡಾಕ್ಟರ್ ವಿತ್ ಸಿಂಟಮ್ಸ್ ಅದೇ ನಿಮ್ಮದು ವಾಂತಿ ಇದೆ ಹೊಟ್ಟೆ ನೋವು ಇದೆ ಆ ಟೈಮ್ ಈ ಥರ ಟ್ರೀಟ್ಮೆಂಟ್ ಬೆನಿಫಿಟ್ ಆಗಲ್ಲ ಯು ಹ್ಯಾವ್ ಟು ಗೋ ಅಟ್ ಅ ಟೈಮ್ ವೆನ್ ಯು ಡೋಂಟ್ ಹ್ಯಾವ್ ಎನಿ ಸಿಂಟಮ್ಸ್ ಅದೇ ಸ್ಕ್ರೀನಿಂಗ್ ಮಾಡಬೇಕು ಆ ಸ್ಕ್ರೀನಿಂಗ್ ಆದಮೇಲೆ ಈ ಥರ ಕ್ಯಾನ್ಸರ್ ಪಿಕಪ್ ಆಗುತ್ತೆ ಅರ್ವೈಸ್ ಪಿಕಪ್ ಆಗುತ್ತೆ कटे सर सी फुट यू कैन रिमूव दीविंग दिस कैन एंडास्कोपिकली क्लोजो अद कटेद क्लोज मात

how do you prevent this situation, the authorized situation, prevent part i'll give you some example. This mm. <sighs> e patient a, first is e like not is the marker? They just this year will give you further uh, uh, in-depth analysis of, of how do you prevent cancer and, and eventually how do you treat. ಕ್ಯಾನ್ಸರ್ ಮತ್ತು ಹೇಗೆ ನಾವು ತಡೆ ಮಾಡ್ಬೋದು ಸಾಮಾನ್ಯವಾಗಿ ಯಾವುದೇ ಕಾಯಿಲೆ ಬಂದ ಮೇಲೆ ಅದರದ್ದು ಚಿಕಿತ್ಸೆ ಬೇರೆ ಇರುತ್ತೆ ಅದು ಬರೋಕ್ಕೆ ಮುಂಚೆನೇ ಅದನ್ನು ಪ್ರಿವೆಂಟ್ ಮಾಡೋದು ತುಂಬ ಅಗತ್ಯ ಆಗುತ್ತೆ ಸೊ ಕ್ಯಾನ್ಸರ್ಸ್ನಲ್ಲೂ ಹಾಗೆ ಚಟ್ರಿಗೆ ಸಂಬಂಧಪಟ್ಟ ಕ್ಯಾನ್ಸರ್ಸ್ ಅಥವಾ ದೊಡ್ಡ ಕರಳು ಚಿಕ್ಕ ಸಂಬಂಧಪಟ್ಟ ಕ್ಯಾನ್ಸರ್ಸ್ನಲ್ಲಿ ಈಗಾಗಲೇ ಬೇರೆ ಪ್ರಪಂಚದ ಹಲವಾರು ಕಡೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಅಂತ ಅಳವಡಿಸ್ಕೊಂಡಿದೆ ಅದರಲ್ಲಿ ಜಗತ್ತಿಗೆ ಸಂಬಂಧಪಟ್ಟಂಗೆ ಕ್ಯಾನ್ಸರ್ ನಾವು ತಿಳ್ಕೊಬೇಕು ಅದನ್ನು ಕಂಡುಹಿಡಿಯಬೇಕು ಅಂತಂದರೆ ಸಾಮಾನ್ಯವಾಗಿ ನಲವತ್ತು ವರ್ಷ ಮೇಲ್ಪಟ್ಟಿದ ಅವರಿಗೆ ನಾವು ಸ್ಕ್ರೀನಿಂಗ್ ಅಂತ ಮಾಡಿ ಆ ಸ್ಕ್ರೀನಿಂಗ್ ಎಂಡೋಸ್ಕೋಪಿನಲ್ಲಿ ಈಗ ಡಾಕ್ಟರ್ ವಾದವ್ ಅವ್ರು ಹೇಳ್ದಂಗೆ ಈಗ ಲೇಟೆಸ್ಟಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಅಳವಡಿಸ್ತಾ ಇದ್ದರು ಹಾಗಾಗಿ ಸಣ್ಣ ಸಣ್ಣ ಮಾಹಿತಿಗಳು ಅದನ್ನು ಪಿಕಪ್ ಮಾಡಿ ಅದರಲ್ಲಿ ಕ್ಯಾನ್ಸರ್ ಆಗಿರೋ ಸಾಧ್ಯತೆ ಇದೆಯೋ ಇಲ್ಲವೋ ಅನ್ನೋದು ನಮಗೆ ಮಾಹಿತಿ ಬರುತ್ತೆ ಆ ಥರ ಎ ಐ ಎಂಡೋಸ್ಕೋಪಿನಲ್ಲಿ ಸಸ್ಪಿಷನ್ ಏನಾದ್ರು ಇತ್ತು ಅಂತ ಅದು ಬಯಾಕ್ಸಿನಲ್ಲಿ ಪ್ರೂವ್ ಆದರೆ ತುಂಬಾ ಕ್ಯಾನ್ಸರ್ ಕ್ಯಾನ್ಸರ್ಗೆ ಚಿಕಿತ್ಸೆ ಕೊಡ್ಬೋದು ಆ ಚಿಕಿತ್ಸೆ ಶಸ್ತ್ರಚಿಕಿತ್ಸೆನೇ ಅಲ್ಲ ಅಥವಾ ಕಿಮೋಥೆರಪಿನೇ ಅಲ್ಲ ತುಂಬಾ ಅರ್ಲಿಯಾಗಿ ಪಿಕಪ್ ಆದರೆ ಎಂಡೋಸ್ಕೋಪಿಕ್ ಟ್ರೀಟ್ಮೆಂಟ್ ಅಂತ ಈಗೇನು ಮೀರಿಯೋ ತೋರಿಸಿದ್ರು ಬರೀ ಆ ಕ್ಯಾನ್ಸರ್ ಅಂಶ ಎಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಷ್ಟು ಮಾತ್ರ ತೆಗೆದು ಶಸ್ತ್ರಚಿಕಿತ್ಸೆ ಮತ್ತೆ ಕಿಮೋಥೆರಪಿ ಅವಶ್ಯಕತೆ ಈಗ ಚಿಕಿತ್ಸೆನ ಕೊಡ್ಬೋದು ಅದು ಒಂದು ಹಾಗೆಯೇ ಎಂಡೋಸ್ಕೋಪಿ ಯಾರಲ್ಲಿ ಮಾಡಿಸ್ಬೇಕು ಅನ್ನೋದು ಪ್ರಶ್ನೆ ಸಾಮಾನ್ಯವಾಗಿ ನಲ್ವತ್ತು ಪರ್ಸೆಂಟ್ ಜನಕ್ಕೆ ಗ್ಯಾಸ್ಟ್ರೈಟಿಸ್ ಅನ್ನೋ ಸಮಸ್ಯೆ ಇದ್ದೇ ಇರುತ್ತೆ ಪಾಪ್ಯುಲೇಷನ್ ಸೊ ನಾವು ಎಲ್ಲರನ್ನೂ ಗ್ಯಾಸ್ಟ್ರೈಟಿಸ್ಗೆ ಡಾಕ್ಟ್ರ್ ಹತ್ರ ಹೋದಾಗ ಯಾವಾಗಲೂ ಒಂದ್ಸತಿ ಎಂಡೋಸ್ಕೋಪಿ ಮಾಡಿಸ್ಕೊಂಡಿರ್ತೀವಿ ಬಟ್ ಎಲ್ಲ ಕಡೆನೂ ಎಂಡೋಸ್ಕೋಪಿನಲ್ಲಿ ಈ ಎ ಐ ಅಳವಡಿಸಿ ಮಾಡಲ್ಲ ಸೊ ಸಾಮಾನ್ಯವಾಗಿ ಆ ಥರ ಇರೋ ಕಡೆ ಮಾಡಿಸ್ಕೊಳ್ಳೋದು ಉತ್ತಮ ಆವಾಗ ನಮಗೆ ಖಚಿತವಾಗಿ ಸಮಸ್ಯೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ ಎರಡನೇದು ಹೆಚ್ ಪೈಲರಿ ಅನ್ನೋ ಇನ್ಫೆಕ್ಷನು ಸಾಮಾನ್ಯವಾಗಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನಸಂಖ್ಯೆಯಲ್ಲಿ ಕಂಡುಬರುತ್ತೆ ಅದು ನಾವು ಸೇವಸಾರ್ಥ ಆಹಾರದಿಂದ ಬರೋಂಥದ್ದು ಆ ಸಾಮಾನ್ಯವಾಗಿ ಎಂಬ್ರೋಸ್ಕೋಪಿ ಮಾಡಿದಾಗ ಆ ಕ್ರಿಮಿಗು ಪರೀಕ್ಷೆ ಆಗುತ್ತೆ ಹೆಚ್ ಪರಿ ಏನಾದರೂ ಪಾಸಿಟಿವ್ ಇತ್ತು ಅಂದರೆ ರ್ಯಾಪಿಡ್ ಯುರಿ ಎಸ್ ಟೆಸ್ಟ್ ಪಾಸಿಟಿವ್ ಅಂತೀವಿ ಇಟ್ಸ್ ವೆರಿ ರ್ಯಾಪಿಡ್ ಟೆಸ್ಟ್ ವಿಟ್ ಈಸ್ ಡನ್ ಎಂಡೋಸ್ಕೋಪಿ ಮಾಡಬೇಕಾದ್ರೆ ಅದು ಪಾಸಿಟಿವ್ ಇದ್ದರೆ ಆ ಕ್ರಿಮಿನ ಚಿಕಿತ್ಸೆ ಮಾಡಿಕೊಂಡು ಕ್ರಿಮಿನ ಹೋಗಿ ಹೋಗ್ಸೋದ್ರಿಂದ ಮುಂದೆ ಅದು ಕ್ರಾನಿಕ್ ಆಸ್ಟೈಟಿಸ್ ಆಗಿ ಕ್ಯಾನ್ಸರ್ಗೆ ತಿರುಗುವ ಸಂಭಾವನೆಗಳು ಕಮ್ಮಿ ಆಗುತ್ತೆ ಸೊ ಎಲ್ಲರಿಗೂ ಯಾವುದೇ ಸಿಂಟಮ್ಸ್ ಇದ್ರೂ ಅದು ರಿಪೀಟೆಡ್ ಆಗಿ ಗ್ಯಾಸ್ಟ್ರೈಟಿಸ್ ಬಂದು ಅದನ್ನು ಸಾಮಾನ್ಯವಾಗಿ ನಾವೇನೇ ಸೆಲ್ಫ್ ಮೆಡಿಕೇಶನ್ ಮಾಡಿಸ್ಕೊಳ್ಳೋದು ಜಾಸ್ತಿ ಇನ್ಫ್ಯಾಕ್ಟ್ ನಮ್ಮ ಫ್ಯಾಮಿಲಿನೆಲ್ಲ ಈ ಥರ ಒಂದು ಸಂಗತಿ ನಡೆದಿದೆ ನಮ್ಮ ನಾನು ನಾನಾಗಿ ಮೆಡಿಕಲ್ ಮಾಡ್ತಿದ್ದೆ ಆಗ ನಮ್ಮ ಅಂಕಲ್ ಅವರಿಗೆ ಗ್ಯಾಸ್ಟ್ರೈಟಿಸ್ ಅಂದ್ಬಿಟ್ಟು ಅವರೇನೆ ಮೆಡಿಕೇಶನ್ಸ್ ತಗೋತಿದ್ರು ಫೈನಲಿ ಅವರಿಗೆ ಕಾಲ್ನ ಬಂತು ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿದಾಗ ಕಾಲಿನಲ್ಲಿ ರಕ್ತನಾಳಗಳು ಗೊತ್ತಾಗಿ ಬ್ಲಾಕ್ ಆಗಿತ್ತು ಅದು ಏನಕ್ಕೆ ಅಂತ ನೋಡಿದಾಗ ಅವರಿಗೆ ಸ್ಟಮಕ್ ಕ್ಯಾನ್ಸರಿಂದ ಅದು ಲಿವರ್ ಹರಡಿ ಅದರಿಂದ ಏನೋ ಕ್ಯಾನ್ಸರ್ ಸಿಂಡ್ರೋಮ್ಸ್ ಅಂತೀವಿ ಅದು ರಕ್ತದಲ್ಲಿ ಹೆಕ್ಕಟ್ಟ ಅಂಶ ಜಾಸ್ತಿಯಾಗಿ ಕಾಲಿನ ರಕ್ತ ಹೆಕ್ಕಟ್ಟಿ ಸೊ ಆ ರೀತಿ ನಮಗೆ ಗೊತ್ತಾಯಿತು ಅವರಿಗೆ ಕ್ಯಾನ್ಸರ್ ಇದೆ ಅಂತ ಸೊ ಅದರಿಂದ ಮುಂದಾದ

ಮೈಂಡ್ ಏನು ಇಂಡೆಕ್ಷನ್ ಇರ್ಬೋದು ಅಥವಾ ಸಣ್ಣದಾಗಿ ಗ್ಯಾಸ್ಟ್ರೈಟಿಸ್ ಇರಬಹುದು ಸೊ ನೀವೇ ಸ್ವಂತ ಟ್ರೀಟ್ಮೆಂಟ್ ತಗೋದನ್ನ ಸ್ಟಾಪ್ ಮಾಡಬೇಕು ಯಾವುದೇ ಬದಲಾವಣೆ ಇರಲಿ ಮೂರು ನಾಲ್ಕು ವಾರಕ್ಕಿಂತ ಜಾಸ್ತಿ ಹಂಗೇ ಇದ್ದಲ್ಲಿ ತಕ್ಷಣ ನಿಮ್ಮ ಫಿಸಿಷಿಯನ್ ಅಥವಾ ಅಥವಾ ಹೋಗಿ ತಪಾಸಣೆ ಮಾಡೋದು ಇಂಪಾರ್ಟೆಂಟ್ ಸೊ ದಟ್ ಇಸ್ ಕಾನ್ಸೆಪ್ಟ್ ಆಫ್ ಸೇಮ್ ಮೈ ಸ್ಟಮಕ್ ಆರ್ ಎಸ್ ಎಂ ಎಸ್ ಅಂತ ಪ್ರೋಗ್ರಾಮ್ ಅಪೊಲೋ ಆಸ್ಪತ್ರೆ ಗೊತ್ತಿಲ್ಲ ಸೊ ಅದು ಮಾಡುವಂತ ಉದ್ದೇಶ ಒಂದೇ ಹೇಳಿದ ಹೇಳಿದಾಗೆ ಕ್ಯಾನ್ಸರ್ ಬರಕ್ಕಿಂತ ಮೊದಲು ಪತ್ತೆ ಹಚ್ಚಿದ್ರೆ ಮುಂದೆ ಬೆಳೆಯೋದನ್ನು ಸ್ಟಾಪ್ ಮಾಡಬಹುದು ಅಥವಾ ಅಡ್ವಾನ್ಸ್ ಕ್ಯಾನ್ಸರ್ ಬಂದಾಗ ಮಾಡಬೇಕಾದಂತಹ ಟ್ರೀಟ್ಮೆಂಟ್ ಅನ್ನ ಕಡಿಮೆ ಮಾಡಬಹುದು ಆಪರೇಷನ್ ಬೇಕಾಗಿಲ್ಲ ಕೀಮೋಥೆರಪಿ ಬೇಕಾಗಿಲ್ಲ ಮಾರ್ಜಿನ್ಸ್ ಪಾಸಿಟಿವ್ ಅಥವಾ ಲಿಂಫ್ರೋ ಪಾಸಿಟಿವ್ ಅಥವಾ ಬೇರೆ ಏನಾದರೂ ಬಂದರೆ ಬೇಕಾಗಿಲ್ಲ ಅಥವಾ ತುಂಬ ದಿನಗಳೇ ತಿಂಗಳು ಬಿಟ್ಟು ಬೇಕಾದಂಥ ಟ್ರೀಟ್ಮೆಂಟ್ ಅನ್ನು ಕಡಿಮೆ ಮಾಡಬಹುದು ಉತ್ತೆಲ್ಯೂನ್ಸರ್ ಇಲ್ಲ ಅಂತ ಮಾಡ್ಕೊಳ್ಳಿ ಒಂದು ಕರ್ಲಿಂಗ್ ಕ್ಯಾನ್ಸರ್ ಬಗ್ಗೆ ಮಾತಾಡಬೇಕಾದ್ರೆ ಅಲ್ಲಿ ಪೇಷಂಟ್ ಐದು ವರ್ಷ ಬದುಕ ಚಾನ್ಸಸ್ ಅರವತ್ತು ಪರ್ಸೆಂಟ್ ಇರುತ್ತೆ ಬಟ್ ಕ್ಯಾಸ್ಟ್ರಿಕ್ ಕ್ಯಾನ್ಸರ್ ಅಲ್ಲಿ ಪೇಷಂಟ್ ಬದುಕ ಚಾನ್ಸಸ್ ಇಪ್ಪತ್ತು ಪರ್ಸೆಂಟ್ ಬರುತ್ತೆ ಅದನ್ನು ಒನ್ನೇ ಸ್ಟೇಜ್ ಇಂದ ನಾಲ್ಕನೇ ಸ್ಟೇಜ್ ಪೇಷಂಟ್ ಸೇರಿದ್ರೆ ಸೊ ಐದು ವರ್ಷ ಪೇಷಂಟ್ ಬದು ಬದುಕೋ ಚಾನ್ಸಸ್ ಟ್ವೆಂಟಿ ಪರ್ಸೆಂಟ್ ಕಮ್ಮಿ ಇರುತ್ತೆ ಸೊ ಅಷ್ಟು ಮಾರಕ ಒನ್ ಆಫ್ ದ ಮೋಸ್ಟ್ ಅಗ್ರೆಸಿವ್ ಕ್ಯಾನ್ಸರ್ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಬಟ್ ಅದರಲ್ಲಿ ಏನು ಎಷ್ಟು ಜನರು ಒಂದೇ ಸ್ಟೇಜಲ್ಲಿ ಬರ್ತಾರೆ ಎಷ್ಟು ಜನರು ನಾಲ್ಕನೇ ಸ್ಟೇಜಲ್ಲಿ ಬರ್ತಾರೆ ಲಾಸ್ಟ್ ಸ್ಟೇಜ್ ಬರ್ತಾರೆ ಅದನ್ನು ತುಂಬಾ ವ್ಯತ್ಯಾಸ ಆಗುತ್ತೆ ಸಿಕ್ಸ್ ಫೋರ್ಟಿ ಸ್ಟೇಜಲ್ಲಿ ಬರ್ತಾರೆ ಬಟ್ ಇಂಡಿಯಾದಲ್ಲಿ ನಾಲ್ಕನೇ ಸ್ಟೇಜಲ್ಲಿ ಬರೋದು ಪೇಷೆಂಟ್ ನಂಬರು ಎಪ್ಪತ್ತು ಪರ್ಸೆಂಟ್ ಅದರಿಂದ ಜಾಸ್ತಿ ಇದೆ ಯಾಕೆ ಕಾಯಿಲೆ ಬಗ್ಗೆ ತಿಳುವಳಿಕೆಯೂ ಇಲ್ಲ ಹಸಿಗಿಟ್ಟು ತುಂಬಾ ದಿನ ದಿನ ಕ್ಯಾನ್ಸರ್ ಇರ್ಬೋದು ಜೀರ್ಣ ಆದರೆ ತುಂಬ ಕ್ಯಾನ್ಸಲ್ ಇರ್ಬೋದು ವೆಯ್ಟ್ ಲಾಸ್ ಆದರೆ ಕ್ಯಾನ್ಸಲ್ ಇರ್ಬೋದು ಸೊ ಅದು ಅರಿವಿಲ್ಲ ಸೊ ಅರಿವು ಮೂಡಿಸೋದು ಪ್ಲಸ್ ಸ್ಕ್ರೀನಿಂಗು ಮತ್ತು ಡಯಾಗ್ನೋಸಿಸ್ ವ್ಯತ್ಯಾಸ ಇದೆ ಸ್ಕ್ರೀನಿಂಗ್ ಅಂದರೆ ಏನು ನಾವು ಮಾಡ್ತಾ ಇರೋದು ಏನು ಲಕ್ಷಣ ಇಲ್ಲದೇ ವರ್ಷಕ್ಕೊಮ್ಮೆ ಒಮ್ಮೆ ಇಲ್ಲ ಎರಡು ವರ್ಷಕ್ಕೊಮ್ಮೆ ಬಂದು ಟೆಸ್ಟ್ ಮಾಡಿಸ್ಕೊಳ್ಳೋದು ಐದು ವರ್ಷಕ್ಕೆ ಒಂದು ಸರಿ ಎಂಡಸ್ ಮಾಡಿಸ್ಕೊಳ್ಳೋದು ಅದು ಸ್ಕ್ರೀನಿಂಗ್ ಎಲ್ಲಿ ಲಕ್ಷಣ ಇಲ್ಲ ಪೇಷಂಟ್ ಯಾವ ಜನರಲ್ಲಿ ಲಕ್ಷಣ ಇಲ್ಲ ಅವರು ಬಂದು ತೋರಿಸೋದು ಹೆಲ್ತಿ ಪೀಪಲ್ ಬಂದು ಡಯಾಗ್ನೋಸಿಸ್ ಏನು ಲಕ್ಷಣ ಬಂದ್ಮೇಲೆ ಬಂದು ತೋರಿಸೋದು ಸೊ ಹೆಲ್ತಿ ಪೀಪಲ್ ಬಂದು ತೋರಿಸೋದು ನಾವು ಎಂಕರೇಜ್ ಮಾಡ್ತೀವಿ ಅದರಿಂದ ಏನಾದರೆ ಲಕ್ಷಣ ಬಂತು ಏನಾದರೂ ಊಟ ನುಂಗಕ್ಕೆ ಕಷ್ಟ ಆಗೋದು ಇಲ್ಲಾಂದರೆ ಅಜೀರ್ಣ ಆಗೋದು ಇಲ್ಲಾಂದರೆ ಮೈಯಲ್ಲಿ ದೌರ್ಬಲ್ಯ ಉಂಟಾಗೋದು ಇಲ್ಲಾಂದರೆ ಮತ್ತೆ ಮತ್ತೆ ಬಾತಿ ಆಗೋದು ವೆಯ್ಟ್ ಲಾಸ್ ಆಗೋದು ಇಲ್ಲಾಂದರೆ ಬ್ಲೆಡ್ ಕಡಿಮೆ ಆಗೋದು ಮತ್ತೆ ಮತ್ತೆ ಹೋಗಿ ಬ್ಲಡ್ ಹಾಕ್ಸ್ಕೊತ ಇರ್ತಾರೆ ಯಾಕೆ ಎಸ್ಪೆಷಲಿ ಗಂಡಸ್ಗಳಲ್ಲಿ ಮತ್ತೆ ಮತ್ತೆ ಹೋಗಿ ಬ್ಲಡ್ ಹಾಕೊತ ಇರ್ತಾರೆ ಯಾಕೆಂದರೆ ನಾವು ತುಂಬಾ ಜನರು ಅಂತ ಪೇಷಂಟ್ಸ್ ಅಲ್ಲಿ ಹುಡುಕ್ತಾ ಇದೀವಿ ನಾವು ಎಲ್ಲ ನಂತರ ಎಂಡೋಸ್ಕೋಪಿ ಮಾಡ್ತೀವಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಬರ್ತಾ ಇದೆ ಸೊ ಅರಿ ಇಂಪಾರ್ಟೆಂಟ್ ಸೊ ಇದೆಲ್ಲ ಸಿಂಪ್ಟಮ್ಸ್ ಲಕ್ಷಣ ಏನಾದ್ರೂ ಇದ್ರೆ ಲೀಸ್ಟ್ ಒಂದು ಹದಿನೈದು ದಿನಕ್ಕಿಂತ ಜಾಸ್ತಿ ಮೇಲ್ಪಟ್ಟ ಲಕ್ಷಣ ಇದ್ರೆ ಬಂದು ಹಾಸ್ಪಿಟಲ್ ತೋರಿಸೋದು ತುಂಬಾ ಇಂಪಾರ್ಟೆಂಟ್ ಸೊ ಇಂತ ಮಾರಕವಾದ ಕ್ಯಾನ್ಸರ್ ನಾವು ತುಂಬಾ ಬೇಗ ಡಯಾಗ್ನೋಸ್ ಮಾಡ್ಬೋದು ಡಯಾಗ್ನೋಸ್ ಎಷ್ಟು ಬೇಗ ಮಾಡ್ತೀನಿ ಟ್ರೀಟ್ಮೆಂಟ್ ಕಡಿಮೆ ಆಗುತ್ತೆ ಕಾಸ್ಟ್ ಕಡಿಮೆ